ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ಪ್ರಾಥಮಿಕ ಶಿಕ್ಷಕರ ಸಂಘದ ವತಿಯಿಂದ ಕಲಘಟಗಿ ತಾಲೂಕು ಘಟಕದ ವತಿಯಿಂದ ಪಟ್ಟಣದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಬಿಇಒ ಉಮಾದೇವಿ ಬಸಾಪುರ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ನಂತರ ನಡೆದ ಮೆರವಣಿಗೆ ನಡೆಸಿದ ಶಿಕ್ಷಕರು ಬಸ್ ನಿಲ್ದಾಣ, ಆಂಜನೇಯ ವೃತ್ತ, ಕಾರವಾರ ರಸ್ತೆಯಲ್ಲಿ ಸಾಗಿ ತಹಶೀಲ್ದಾರ್ ಕಚೇರಿಯನ್ನು ತಲುಪಿ ಗ್ರೇಡ್ 2 ತಹಶೀಲ್ದಾರ್ ಬಸವರಾಜ ಹೊಂಕಣ್ಣವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿದರು. 2017ರ ಹೊಸ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು 2016ಕ್ಕಿಂತ ಮೊದಲು ನೇಮಕಾತಿಯಾದವರಿಗೆ ಪೂರ್ವಾನುಮ ಗಳಿಸಬಾರದು ಹಾಗೂ ಇದರಿಂದ ಪ್ರಾಥಮಿಕ ಶಾಲಾ ಸೇವಾ ನಿರತ ಶಿಕ್ಷಕರಾಗಿರುವ ಅನ್ಯಾಯವನ್ನು ಸರಿಪಡಿಸಬೇಕು. ಇನ್ನು ಅರ್ಹ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 2016ರ ಪೂರ್ವದಂತೆ ಅರ್ಹತೆಯ ಆಧಾರದ ಮೇಲೆ ಪ್ರೌಢಶಾಲೆಗೆ ಬಡ್ತಿ, ಮುಖ್ಯ ಗುರುಗಳ ಹಾಗೂ ಹಿರಿಯ ಮುಖ್ಯ ಗುರುಗಳ ಹುದ್ದೆಗೆ ಸೇವಾ ಜ್ಯೇಷ್ಠತೆಯ ಆಧಾರದ ಮೇಲೆ ಬಡ್ತಿ ನೀಡಬೇಕು ಅಂತ ಆಗ್ರಹಿಸಿದರು. ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ MY Anchatageri, ಕಾರ್ಯದರ್ಶಿ ಉಮೇಶ ಬೇರುಡುಗಿ, ಜಿಲ್ಲಾ ಕೋಶಾಧ್ಯಕ್ಷ ಜಗದೀಶ್ ವೀರಕ್ತಮಠ್, ಶಿಕ್ಷಕರ ಸಂಘದ ಗೌರವ ಅಧ್ಯಕ್ಷ SA Chikkanarthi, ನೌಕರರ ಸಂಘದ ತಾಲೂಕು ಅಧ್ಯಕ್ಷ ರಮೇಶ ಹೊಲ್ತಿಕೋಟಿ, ಶಿಕ್ಷಕರಾದ BF Ullagaddi, SN Paravapura, IV Javali, CS Gyanappanavar, Mahesh Dhulikoppa, RS Jamgi, SF Patil, SH Bhajantri, MI Huchchannavar, VV Deshpande, RY Rajput, SS Chinnanavar, Shobha CJ ಇತರೆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDHA NEWS, Kalghatgi.
Bharat माता की जय! बोलो कर्नाटक माता की ಜೈ! ಬೇಕೇ ಬೇಕು, ನ್ಯಾಯ ಬೇಕು! ಬೇಕೇ ಬೇಕು, ನ್ಯಾಯ ಬೇಕು! ಬೇಕೇ ಬೇಕು, ನ್ಯಾಯ ಬೇಕು! ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ. बोलो भारत माता की जय! बोलो कर्नाटक माता की ಜೈ!
ಕರ್ನಾಟಕ ಮಾತಾ ಕಿ! ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ
ಏನೇ ಬರಲಿ, ಏನೇ ಬರಲಿ, ಬದಲಿಸಿ, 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 ಬದಲಿಸಿ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಜ್ಯ ಘಟಕ ಬೆಂಗಳೂರು ವತಿಯಿಂದ ಇಂದು ಕರ್ನಾಟಕ ರಾಜ್ಯದ ಪ್ರತಿಯೊಂದು ತಾಲೂಕಿನಲ್ಲಿ ಸಮಸ್ತ ಪ್ರಾಥಮಿಕ ಶಾಲಾ ಶಿಕ್ಷಕರ ಬಳಗ ಇಂದು ನಮಗಾದ ಅನ್ಯಾಯದ ವಿರುದ್ಧವಾಗಿ ಹೋರಾಟಕ್ಕೆ ಬಂದಿದ್ದೇವೆ. ಇದರ ನಿಮಿತ್ತವಾಗಿ ಇಂದು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ತಾಲೂಕಾ ದಂಡಾಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಈ ದಿನ ಮನವಿಯನ್ನು ನೀಡ್ತಾ ಇದ್ದೇವೆ. ಈ ಮನವಿಯನ್ನು ಸ್ವೀಕರಿಸಲಿಕ್ಕಾಗಿ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ನಮ್ಮ BO madam ಅವರು ಆಗಮಿಸಿದ್ದಾರೆ. ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಈ ಮನವಿಯ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತಮ್ಮ ಮುಂದೆ ಪ್ರಸ್ತಾಪಿಸಿದ್ದಾರೆ. ಏನಿಲ್ಲ, ನಂದೊಂದು ವಿನಂತಿ ತಮ್ಮಲ್ಲಿ ಏನು ಅಂತಂದ್ರೆ, ನಮ್ಮ ಶಿಕ್ಷಕರು ಈ ಹೋರಾಟದೊಳಗ ಭಾಗವಹಿಸ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ನಮ್ಮ ಕೇಂದ್ರ ಸಂಘ ಯಾವಾಗ ಕರೆ ಕೊಡ್ತೈತೋ ಅವಾಗ ನಾವೆಲ್ಲ PST ಶಿಕ್ಷಕರು ನಮ್ಮ ತರಗತಿಗಳನ್ನ ಬಹಿಷ್ಕಾರ ಮಾಡಿ ಹೋರಾಟಕ್ಕೆ ನಿಲ್ತೇವೆ. ಅಂತ ಹೊತ್ತಿನೊಳಗೆ ನಿಮ್ಮ ಸಹಕಾರ ನಮಗೆ ಇರಬೇಕು. ಯಾಕಂದ್ರೆ ನಾವು ರಜೆ ಹಾಕಿ ಹೋಗ್ತಾ ಇದ್ದೇವೆ ಹೋರಾಟಕ್ಕೆ, ಹಾಗೆ ಹೋಗ್ತಾ ಇಲ್ಲ. ಆದ್ರೆ ಶಾಲೆ ಯಾಕೆ ಬಂದ್ ಮಾಡ್ರಿ, ಹಂಗೆ ಯಾಕೆ ಮಾಡ್ರಿ ಅಂತಕ್ಕಂಥ ಪ್ರಶ್ನೆಯನ್ನು ನೀವು ನಮ್ಮ ಶಿಕ್ಷಕರಿಗೆ ಮಾಡಬೇಡ್ರಿ. ನಾವು ಕೇಂದ್ರ ಸಂಘ ಕರೆ ಕೊಟ್ಟಾಗ ಚಾಚು ತಪ್ಪದೆ ಹೋರಾಟದಲ್ಲಿ ಭಾಗವಹಿಸಿ ನಮ್ಮ ಗುರಿಗಾಗಿ ನಾವು ಹೋರಾಡ್ತೇವೆ. ಅದಕ್ಕೆ ನಿಮ್ಮ ಸಹಕಾರ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಮನವಿಯನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ಏನೇ ಬರಲಿ, ಏನೇ ಬರಲಿ.
ಮನವಿ ಸ್ವೀಕರಿಸಿದ ಕುರಿತು ಎರಡು ಮಾತುಗಳನ್ನ ಆಡ್ಬೇಕಂತ.
ತಾಲೂಕಿನ PST ಶಿಕ್ಷಕ ಬಳಗದವರು ತಮ್ಮ ಒಂದು ಅನ್ಯಾಯದ ವಿರುದ್ಧ ಏನು ಮನವಿಯನ್ನು ಕೊಟ್ಟಿದ್ದೀರಿ, ಇದನ್ನು ನಾನು ಸರ್ಕಾರಕ್ಕೆ ಸಲ್ಲಿಸುವಂಥ ಕಾರ್ಯವನ್ನು ಕೂಡಲೇ ಮಾಡ್ತೀನಿ. ತಮ್ಮ ಒಳ್ಳೆಯದಾಗಲಿ.
ದಯವಿಟ್ಟು ಈಗ ಮಾನ್ಯ ತಹಶೀಲ್ದಾರ್.
ಶಾಲಾ ಶಿಕ್ಷಕರ ಸಂಘ ವೆಸ್ಟ್ ಬೆಂಗಳೂರು ತಾಲೂಕು ಘಟಕ ಕಲಘಟಗಿ. ಆದ್ಮೇಲೆ ಇವತ್ತು ನಾವೆಲ್ಲರೂ ರಾಜ್ಯ ಘಟಕದ ಕಾರ್ಯಕಾರಿಣಿ ಸಭೆಯ ನಿರ್ಧಾರದಂತೆ ಏನು ನಾವು 1ರಿಂದ 7ನೇ ತರಗತಿಯ ಒಳಗೆ ನೇಮಕಾತಿ ಆಗಿದ್ವಿ. ಯಾವುದೇ ಇಲಾಖೆಗಳಿಲ್ಲದ ನಿಯಮಗಳನ್ನು ರೂಪಿಸಿ ನಮ್ಮನ್ನ ಹಿಂಬಡ್ತಿ ಕೊಟ್ಟು 1ರಿಂದ 5ಕ್ಕೆ 5ನೇ ತರಗತಿಗೆ ಹಿಂಬಡ್ತಿಯನ್ನ ನೀಡಿದ್ದರ ಕುರಿತು ರಾಜ್ಯ ಸಂಘ ಈಗಾಗಲೇ ಅನೇಕ ಹೋರಾಟಗಳು ಮಾಡಿರುವುದರಿಂದ ಸರಿಯಾದ ನ್ಯಾಯ ದೊರಕಿರುವುದಿಲ್ಲ. ಆದ ಕಾರಣ ಈ ಒಂದು ಅನ್ಯಾಯಕ್ಕೆ ತಾರ್ಕಿಕ ಅಂತ್ಯ ಸಿಗಲೇಬೇಕು ಅನ್ನುವ ದೃಷ್ಟಿಯಿಂದ ಈಗ 12ನೇ ತಾರೀಕಿಗೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಸಂಘದ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಹೋರಾಟವನ್ನ ಹಮ್ಮಿಕೊಂಡಿದೆ. ಅದರ ಮೊದಲನೇ ಹಂತವಾಗಿ ಇವತ್ತಿನ ದಿವಸ ರಾಜ್ಯಾದ್ಯಂತ ಪ್ರತಿ ತಾಲೂಕುಗಳಲ್ಲಿ ತಾಲೂಕು ಘಟಕದ ವತಿಯಿಂದ ನಾವು ಆ ಅನ್ಯಾಯವನ್ನ ವಿರೋಧಿಸಿ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು ಇವತ್ತಿನ ದಿವಸ ಪ್ರತಿ ತಾಲೂಕಿನಲ್ಲಿಯೂ ಸಹ ತಾಲೂಕು ಘಟಕಗಳ ವತಿಯಿಂದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಸ್ಥಳೀಯ ಶಾಸಕರಿಗೆ ಹಾಗೂ ಮಾನ್ಯ ತಾಲೂಕಿನ ತಹಸೀಲ್ದಾರ್ ಸಾಹೇಬರಿಗೆ ಈ ಒಂದು ಅನ್ಯಾಯದ ವಿರುದ್ಧ ಮನವಿಯನ್ನ ಅವ್ರ ಮೂಲಕ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ. ಅದರ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿ ಇಂದು ಈಗ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಅರ್ಪಿಸಲಿಕ್ಕೆ ಬಂದಿದ್ದೇವೆ. ತಹಸೀಲ್ದಾರ್ ಸಾಹೇಬರಿಗೆ ಮಾನ್ಯ ಉಪ ತಹಸೀಲ್ದಾರ್ ಅವರು ಈ ಒಂದು ಗ್ರೇಟ್ ತಹಸೀಲ್ದಾರ್ ಅವರು ಬಸವರಾಜ್ ಸರ್ ಅವರು ಈ ಒಂದು ಮನವಿಯನ್ನ ಸ್ವೀಕರಿಸಲಿಕ್ಕೆ ಆಗಮಿಸ್ತಾರೆ. ಅವರಿಗೆ ನಮ್ಮ ತಾಲೂಕಿನ ಸಮಸ್ತ PhD ಶಿಕ್ಷಕರ ಪರವಾಗಿ ಅವರನ್ನ ಈ ಒಂದು.